ಪರಿಶ್ರಮವಿದ್ದರೆ, ನವೀನ ಚಿಂತನೆಗಳಿದ್ದರೆ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇರುವುದಿಲ್ಲ. ಕುಂದಾಪುರದ ಕೃಷಿಕ ರಮೇಶ್ ನಾಯಕ್ ಅವರ ಶ್ರಮದ ಫಲವಾಗಿ ಪಾಳು ಬಿದ್ದ ಗುಡ್ಡವೊಂದು ಇಂದು ಹಲವು ಹಣ್ಣಿನ ಗಿಡಗಳ ತೋಟವಾಗಿ ಮಾರ್ಪಟ್ಟಿದೆ. ಈ ಪ್ರಗತಿಪರ ರೈತನ ಯಶೋಗಾಥೆ ಕುರಿತು ಒಂದು ವರದಿ.
ಎತ್ತ ನೋಡಿದರೂ ಹಸಿರು, ಸಾಲು ಸಾಲು ಫಲ ತುಂಬಿದ ಮರಗಳು, ಮರದ ತುಂಬೆಲ್ಲ ಪಪ್ಪಾಯ, ರಂಬುಟಾನ್, ಡ್ರ್ಯಾಗನ್ ಫ್ರೂಟ್, ಹಲಸು, ಅನಾನಸ್. ದೇಶಿ ಮತ್ತು ವಿದೇಶಿ ಹಣ್ಣಿನ ಸಾಮ್ರಾಜ್ಯವೇ ಇಲ್ಲಿದೆ. ಇದೆಲ್ಲ ಅಕ್ಕಿಗಿರಣಿಯ ಉದ್ಯಮಿ ರಮೇಶ್ ನಾಯಕ್ ಮಾಡಿರುವ ಚಮತ್ಕಾರ. ಹಾಳುಗುಡ್ಡವನ್ನು ಫಲಭರಿತ ತೋಟವಾಗಿ ಮಾಡಿದ ಇವರು ಒಂದು ಕೋಟಿ ರೂಪಾಯಿ ವ್ಯವಹಾರ ಮಾಡಿ ಕೇಂದ್ರ ಸರ್ಕಾರದಿಂದ ಈ ಬಾರಿ ಬಿಲಿಯನೇರ್ ರೈತ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ.
ಇಡೀ ತೋಟದಲ್ಲಿ ಸುಮಾರು ಒಂದು ಏಳ್ನೂರ ಐವತ್ತರಿಂದ ಎಂಟುನೂರು ಗಿಡ ರಂಬುಟಾನ್ ಇದೆ, ಒಂದು ಇನ್ನೂರು ಇನ್ನೂರೈವತ್ತು ಹಲಸಿದೆ. ಅದ ನಂತರ ಹಲಸಿನಲ್ಲಿ ನೀವು ನೋಡಿದರೆ ಈಗ ನಾಲ್ಕು ವೆರೈಟಿ ಒಟ್ಟು ಇನ್ನೂರೈವತ್ತು ಗಿಡ ಇದೆ. ಸುಮಾರು ಒಂದು ಐವತ್ತು ಮ್ಯಾಂಗೋಸ್ಟಿನ್ ಇದೆ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಡುರಿಯನ್ ಇದೆ, ಐನೂರು ಈಗ ಇನ್ನೊಂದು ಐನೂರು ಹಾಕ್ತಾ ಇದೆ, ಒಂದು ಸಾವಿರ ಡ್ರ್ಯಾಗನ್ ಇದೆ. ಹೀಗೆ ಒಂದು ಮಿಕ್ಸ್ ತೋಟ ಇದು. ಯಾವುದೇ ಒಂದು ಬೆಳೆ ಕೈ ಕೊಟ್ಟರು ಮತ್ತೊಂದು ಬೆಳೆಯಿಂದ ಇದರ ಆದಾಯ ಬರಬೇಕು, ಆ ರೀತಿಯಲ್ಲಿ ಇದನ್ನು ಮಾಡಿದೆ.
ಮೂಲತಃ ಅಕ್ಕಿಗಿರಣಿ ಉದ್ಯಮಿಯಾದ ಇವರು ಸ್ನೇಹಿತರೊಬ್ಬರ ತೋಟ ನೋಡಿ ಪ್ರೇರಿತರಾಗಿ ಊರಾಚೆಯ ಹಾಳುಗುಡ್ಡದಲ್ಲಿ ಭೂಮಿ ಖರೀದಿಸಿ ಹೆಚ್ಚಿನ ನೀರಿನ ಲಭ್ಯತೆ ಇಲ್ಲದ ಜಮೀನಿನಲ್ಲಿ ಉಪ ಉಷ್ಣವಲಯದಲ್ಲಿ ಬೆಳೆಯುವ ವಿಶೇಷ ಹಣ್ಣುಗಳ ಕೃಷಿ ಆರಂಭಿಸಿ ಇತರರಿಗೂ ಮಾದರಿಯಾಗಿದ್ದಾರೆ.
ಇಡೀ ತೋಟದಲ್ಲಿ ಇಂಗು ಗುಂಡಿ ಇದೆ. ಇದು ಗುಡ್ಡದ ಜಾಗ ಮತ್ತು ನೀರು ಇಂಗಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇಡೀ ಹದಿಮೂರು ಎಕರೆಯಲ್ಲೂ ನೀವು ಇದರಲ್ಲಿ ಇಂಗು ಗುಂಡಿಯನ್ನು ನೋಡ್ಬೋದು.
ಹಣ್ಣಿನ ಗಿಡಗಳಿಗೆ ನೀರು ಪೂರೈಸಲು ನೀರಿನ ಸಿಮೆಂಟ್ ತೊಟ್ಟಿ ಕಟ್ಟಿಸಿ ಸುತ್ತಲೂ ಸಿಮೆಂಟ್ ಕಾಂಕ್ರೀಟ್ ಕಂಬಗಳನ್ನು ನೆಟ್ಟು ಭೂಮಿ ಹದ ಮಾಡಿ ಕೆಲವೇ ವರ್ಷಗಳಲ್ಲಿ ಹಣ್ಣಿನ ಗಿಡ ಬೆಳೆದಿದ್ದಾರೆ. ಇವರ ತೋಟದಲ್ಲಿ ರಂಬುಟಾನ್, ಐದಾರು ಬಗೆಯ ಹಲಸು, ಡೂರಿಯನ್, ಡ್ರ್ಯಾಗನ್ ಫ್ರೂಟ್ ಮತ್ತು ಅನಾನಸ್, ಪಪ್ಪಾಯ ಮೊದಲಾದ ಬಗೆಯ ಹಣ್ಣಿನ ಗಿಡಗಳಿದ್ದು ಅದ್ಭುತ ಆದಾಯ ತರುತ್ತಿವೆ. ಇಂದು ಹಣ್ಣಿನ ವ್ಯಾಪಾರದಿಂದಲೇ ಅಪಾರ ಹಣ ಗಳಿಸುತ್ತಿರುವ ತಾವು ತೋಟ ಮಾಡಿದ ಕಥೆಯನ್ನು ಹೇಳುವುದು ಹೀಗೆ.
ಒಳ್ಳೆ ರೀತಿಯಲ್ಲಿ ತೋಟ ಮಾಡಬೇಕು ಅಂತೇಳಿ ಆದರೆ ಒಂದು ಸಂಬಂಧಪಟ್ಟ ಈಗ ನಮಗಿಲ್ಲಿ ಹತ್ತಿರದಲ್ಲಿ ಕೆ ವಿ ಕೆ ಇದೆ, ಅಲ್ಲಿನವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಇಷ್ಟೇ ಸಾಕಾಗೋದಿಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಕೆಲವು ತೋಟ ಮಾಡಿ ಲಾಭ ಮಾಡಿದವರು. ಈಗ ಇಂಥವ್ರನ್ನ ಕಾಂಟ್ಯಾಕ್ಟ್ ಆಗಿ ಏನು ಲೇಟೆಸ್ಟು ಅಪ್ಡೇಟ್ ಇದೆ ಅಥವಾ ಹೊಸದಾಗಿ ಏನು ಟೆಕ್ನಾಲಜಿ ಬಂದಿದೆ, ತಂತ್ರಜ್ಞಾನ ಬಂದಿದೆ, ಅದನ್ನೆಲ್ಲ ನಾವು ಉಪಯೋಗಿಸ್ಕೊಂಡು ಮಾಡಿದರೆ ತೋಟ ಖಂಡಿತ ಸಕ್ಸಸ್ ಆಗ್ತದೆ.
ರಮೇಶ್ ಹಣ್ಣುಗಳನ್ನು ಇಡಿಯಾಗಿ ಮಾರುವುದಿಲ್ಲ. ಬದಲಾಗಿ ಹಣ್ಣನ್ನು ಕತ್ತರಿಸಿ, ಸ್ವಚ್ಛಗೊಳಿಸಿ, ಪ್ಯಾಕ್ ಮಾಡಿ, ಬ್ರ್ಯಾಂಡ್ ಮಾಡಿ ಮಾರುತ್ತಿದ್ದಾರೆ. ಹಲಸಿನ ಹಣ್ಣಿನ ತೊಳೆಗಳು, ಕತ್ತರಿಸಿದ ಅನಾನಸ್ ಹಣ್ಣು ಕೂಡ ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿ ಲಭ್ಯ.
ಉತ್ತಮ ರುಚಿ, ಶುಚಿಯಾದ ಹಣ್ಣನ್ನು ಬಾಕ್ಸ್ಗಳಲ್ಲಿ ಹಾಕಿ ಹೋಮ್ ಡೆಲಿವರಿ ಮೂಲಕ ಮನೆ ಮನೆಗೆ ತಲುಪಿಸಿ ಮಾರುಕಟ್ಟೆ ಮಾಡುತ್ತಿರುವ ಇವರು ಕರಾವಳಿಯಲ್ಲಿ ಹಣ್ಣಿನ ವ್ಯಾಪಾರದ ಸ್ವರೂಪವನ್ನೇ ಬದಲಾಯಿಸಿದ್ದಾರೆ.
ಇನ್ನೊಂದು ವಿಶೇಷ ನೀವು ಗಮನಿಸಬೇಕು ನೋಡಿ, ಇದೆಲ್ಲ ಗಿಡಗಳನ್ನು ನೆಡುವಾಗ ನಾಲ್ಕಡಿ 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 ಹೊಂಡ ತೆಗೆದು ಅದಕ್ಕೆ ಕಂಪೋಸ್ಟ್ ಗೊಬ್ಬರ, ಬೇವಿನ ಹಿಂಡಿ, ಹರಳು ಹಿಂಡಿ, ನೆಲಗಡಲೆ ಹಿಂಡಿ, ಹೀಗೆಲ್ಲ ಸಾವಯವ ಐಟಮ್ಗಳನ್ನು ಜಾಸ್ತಿ ಹಾಕಿ ಅದನ್ನು ಮಚ್ಚಿ ಮಿಕ್ಸ್ ಮಾಡಿ ಗಿಡವನ್ನು ಮೇಲೆ ನಟ್ಟಿದ್ದೇವೆ. ಇದರಿಂದ ಇದರಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಸಾವಿರ ಗಿಡ ನೆಟ್ಟರೆ ಸಾವಿರ ಗಿಡನೂ ಉಳಿದಿದೆ.
ಎಲ್ಲರೂ ತೋಟಗಾರಿಕೆಯಲ್ಲಿ ವಾಣಿಜ್ಯ ಬೆಳೆಯಾದ ಅಡಕೆಗೆ ಒತ್ತು ಕೊಟ್ಟರೆ ರಮೇಶ್ ನಾಯಕ್ ಅವರು ಮಿಶ್ರ ಬೆಳೆಯನ್ನು ಬೆಳೆಯುತ್ತಾ ಅಭಿವೃದ್ಧಿಪಡಿಸಿರುವ ನೂತನ ಬಗೆಯ ಹಣ್ಣಿನ ತೋಟವನ್ನು ನೋಡಲು ದೂರದ ಊರುಗಳಿಂದಲೂ ಜನ ಬರುತ್ತಾರೆ.
ಮಿಶ್ರ ಬೆಲೆಯನ್ನು ಮಾಡಿ ನಮಗೆ ಒಂದು ಮಾದರಿಯಾಗಿ ತೋರಿಸಿರುವುದನ್ನು ಮತ್ತು ಅದರ ಅವರು ವ್ಯಾಪಾರ ಮಾಡೋ ರೀತಿಯನ್ನು ನಾವು ಅವರು ಸ್ವಂತವಾಗಿ ವ್ಯಾಪಾರ ಮಾಡಿ ಅವರು ಆನ್ಲೈನಲ್ಲಿ ಎಲ್ಲವನ್ನು ವ್ಯಾಪಾರ ಮಾಡಿ ಮುಗಿಸ್ತಾರಲ್ಲ, ಈ ಥರದ ಹಣ್ಣಿನ ಕೃಷಿ, ಹಲಸಿನ ಕೃಷಿ ಎಲ್ಲ ಮಾಡಿ ನಮಗೊಂದು ಮಾದರಿಯಾಗಿದ್ದಾರೆ.
ಬ್ರಹ್ಮಾವರದ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾ ಚೈತನ್ಯ.
ಕರಾವಳಿ ಪ್ರದೇಶಕ್ಕೆ ಒಗ್ಗಿ ಅದರ ಒಂದು ಆ ಪ್ರದೇಶಕ್ಕೆ ಅನುಗುಣವಾಗಿ ಅಥವಾ ಆ ಪ್ರದೇಶದ ಆ ವಾತಾವರಣಕ್ಕೆ ಅನುಗುಣವಾಗಿ ಹೊಂದ್ಕೊಂಡು ಬೆಳೆಯುವಂಥ ಬೆಳೆಗಳನ್ನ ನಾವು ಈ ಕರಾ ಈ ಒಂದು ರಮೇಶ್ ನಾಯಕ್ ಅವರ ತಾಕುವಿನಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಇವತ್ತು ರಮೇಶ್ ನಾಯಕ್ ಅವರನ್ನು ನೋಡೋದಾದರೆ ಅವರೊಂದು ವಾಟ್ಸಪ್ ಗ್ರೂಪ್ ಮಾಡಿ ಅಲ್ಲಿ ದಿನನಿತ್ಯ ತಮ್ಮಲ್ಲಿ ಏನೇನು ಹಣ್ಣಿನ ಬೆಳೆಗಳು ಮಾರ್ಕೆಟಿಗಿದೆ ಅಥವಾ ಎಷ್ಟು ಲಭ್ಯತೆ ಇದೆ ಅನ್ನೋದ್ರ ಬಗ್ಗೆ ಅವರು ಆ ಒಂದು ವಾಟ್ಸಪ್ನಲ್ಲಿ ಎಲ್ಲರಿಗೂ.